ತಗದಿಲ್ಲ ಏನಿಲ್ಲ, ಮನ್ಯಾಗ ಕುಂತು ಬಿಡ್ತಾರ ಸುಮ್ನ ಕಟ್ಟಿ ಹಿಡದ್.
ಏನಪಾ ಚಂತನ ಹೆಂಡತಿ ಮಾರಿ ನೋಡ್ಕೊತ ಕುಂಡ್ರದೋ, ಕೆಲಸ ಬಗ್ಸಿ ನೋಡೋದು? ನಾ ಏನ್ ಕೇಳಾಕತ್ತೀನಿ, ಮತ್ತ ಅಕ್ಕಿ ಮಾರಿನ ನೋಡಕತ್ತಿಯಲ್ಲ?
ಹೋಗ್ಲಿ ಬಿಡುವ, ಬ್ಯಾಸರಾಗ ಒಂದ್ ಹತ್ತು ನಿಮಿಷ ಕುಂಡ್ರಾಕು ಬಿಡುದಿಲ್ಲಲ್ಲ. ಆಕಿನ ಮಾರಿ ಯಾವ ನೋಡ್ಕೊತ ಕೂತಾನ? ಆಕಿನ ಪೂರ್ತಿ ಆಕಿ ಒಗ್ಯಾನ ಒಗ್ಯಾನಕತ್ತಾಳ, ನನ್ನ ಪೂರ್ತಿ ನಾ ಕಟ್ಟಿ ಕೂತೀನಿ. ಬಲೇ ಜೀವತನ ಆಕಿ ನೀನು.
ನಾ ಏನ್ರ ತಲೆ ತುಂಬ್ತೇನೆ ಅಂತ ಹೇಳಿ ನಿಮ್ಮ ಅವ್ಗ ಅದ ಚಿಂತೆ ಇದ್ದಿರ್ಬೇಕ್ರಿ.
ನೋಡ್ದೇನ್ಪಾ ನಿನ್ ಹೆಂಡತಿನ ಬರಾಗ ಎಷ್ಟ್ ಮಳ್ಳಿಗತೆ ಇದ್ಲ, ಈಗ ನೋಡ್ ನನಗ ಹೆಡಕ್ ಹಾರಿಸಿ ಮಾತಾಡ್ತಾಳ.
ಹೊತ್ತು ಹೊಂಟ್ರ ಸಾಕ, ನೀವ ಕಿರಿಕಿರಿ ಮಾಡ್ತೀರಿ, ನೀವ ಜಗಳ ಮಾಡ್ತೀರಿ, ಮತ್ತ ನನಗ್ ಹೇಳಾತ್ರಿ ಇಲ್ಲಿ.
ಎರಡ್ ಒಗ್ಯಾನ ಒಗ್ಯಾಕ ಎಷ್ಟೊತ್ತದ ತಾಸ್ ಗಟ್ಲೆ ಮಾಡ್ತಿ. ನೀ ಒಗ್ಯಾನ ಒಣಾಕೋದು, ಅವ್ ಮಾರಿ ನೋಡ್ಕೊತ ನಿಂದ್ ಕುಂಡ್ರದು.
ಯವ್ವ, ಅದ್ ಏನ್ರ ಮಾಡಲ್ಯಾಕ ಈಗ ತನ್ನ ಪೂರ್ತಿ ದಗದ ಮಾಡತ್ತಾಳ ಇಲ್ಲ, ಯಾಕೆ ಬಾಗಲ್ದ ನಿಂತ ಬಾಯಿ ಮಾಡ್ತಿ?
ಹಾ ಬರ್ಬರ್ತ ಚಂದ್ ಮಾತಾಡಕತ್ತಿಪ್ಪ, ಹೆಂಡತಿ ಮುಂದ ತಾಯಿಗೆ ಮರ್ಯಾದೆ ಇಲ್ದಂಗ ಮಾತಾಡಕತ್ತಿ, ಗೊತ್ತೈತ್ ನನಗ.
ನಿನಗ್ ಬೈದ್ರ ಆಕಿ ಸಿಟ್ಟ, ಆಕಿ ಬೈದ್ರ ನಿನಗ್ ಸಿಟ್ಟ. ಯಾರ್ ಕಡೆ ಆಗ್ಬೇಕು ಅನ್ನೋದು ಗೊತ್ತಾಗೋಲ್ ನೋಡು.
ನಿಮ್ಮಿಬ್ರ ಜಗಳ ಒಳಗ ನನ್ನ ಎಳ್ಯಾಕ್ ಹೋಗ್ಬಿಡ್ರಿ. ನಾ ಏನ್ ಅಂಜೇನ ಆಡೇನ ನಿಮ್ಗ?
ಏ ಸುಮ್ಕಂದ್ರು ಲೇ, ನಿನಗ್ ಯಾರ ಅಂದಾರ? ಆ ದಗದ ದಗದ ಮಾಡ, ಇಲ್ಲ ಒಳಗ ಅಡಿಗೆ ಮಾಡು, ಏನ್ರ ಕಸ ಮುಸದ ಮಾಡ್ಕೋತ ಹೋಗ. ಯಾವಾಗ ಜಗಳ ತೆಗಿಲತ್ ಕಾಲ್ ಕೆದ್ರಿ ನಿಂತಿರ್ತಿಲ್ಲ.
ನೋಡ್ತಮ್ಮ, ನೀ ಇದ್ದಾಗ ಅಷ್ಟ ಮೆತ್ತಗ ಮಾತಾಡ್ತಾಳ, ನೀ ಇಲ್ಲಾರ್ದಾಗ ಎಷ್ಟ್ ಹಾರ್ಯಾಡ್ತಾ ಗೊತ್ತೈತೇನ? ಮನ್ಯಾಗ ನಾ ಒಬ್ಬಾಕಿರ್ತೇನ, ನನ್ ಸಂಕಟ ನನಗ ಗೊತ್ತೈತಿ.
ಯಾರ್ ಮರ್ಯಾದಿ ಕಳಿಬೇಕನ್ನತ್ರಿ ನೀವು? ಇನ್ನ ಹೊಡ್ದೇನ್ ಬಡ್ದೇನ್ ಅಂತ ಹೇಳೋರ್ ನೀವ.
ನೀ ಇದ್ದಾಗ ಹಿಂಗ್ ಮಾಡ್ತಾಳ, ನೀ ಇಲ್ಲಾರ್ದಾಗ ಹಾರ್ಯಾರ್ ಬಡ್ಯಾಕ್ ಬರ್ತಾಳ.
ಯವ್ವ ಸುಮ್ಮರ ಕುಂದ್ರ, ಆಜು ಬಾಜು ಮನಿ ಅದಾವ, ಆಕಿ ಬಾಯಿ ಮಾಡ್ತಾತ್ ನೀ ಬಾಯಿ ಮಾಡ್ದ ದೊಡ್ಡ ಬುದ್ಧಿ ಇಲ್ಲಿಟ್ಟಿ. ಏ ಆಕಿ ಏನ್ ಯಾಕ ಅನ್ನಲಕ್ಕ, ಆಕಿ ಗಪ್ಪ ಅಕ್ಕಳ, ನೀ ಆಕಿ ನಿದ್ರ ಇದ್ರ ಮಾತಾಡಕ್ ಹೋಗ್ಬೇಡ.
ಹಾ ಹಾ ಆ ಕಡೆ ಕಣ್ ಚೂಟಿ ಹೆಂಡತಿ ರಬ್ಸದ್ ನನಗೂ ಗೊತ್ತೈತಿಪ್ಪ.
ಏನ್ ಮಾತಾಡ್ತೀವ ಸುಮ್ನ ಹುಟ್ಸೊಂದ್ ಏನ್ರ ಮಾತಾಡಕ್ ಹೋಗ್ಬೇಡ. ಈಗ ಆಕಿ ಗಪ್ಪ ಆಗ್ಯಾಳಿಲ್ಲ, ಏನ್ರ ಹಸುವಾಗಿತ್ತಾನ ಉಣ್ ಹೋಗ. ಈ ಬಾಗಲ್ದ ನಿಂತ ಆಕಿ ನೀ ಬಾಯಿ ಮಾಡುದು, ನಿನಗ ಆಕಿ ಬಾಯಿ ಮಾಡುದು. ಏ ನಿಮ್ಮ
ಅಕ್ಕೆಂಗಪ್ಪ ಅಕ್ಕಾಳ ಬಾಯ್ ಮಾಡಾಕ ನಿಂತಾಳ, ಬಾಯ್ ಮಾಡಾಕಿನ ಐಕಿ.
ಈಗ ನೀ ಬಾಯಿ ಮುಚ್ಚೋದ್ ನೋಡು ಹೋಗ. ನಿಂದು ಚಾಲೋ ಆತನೀಗ, ಒಂದಕ್ಕೂ ತಾಳಿಲ್ಲ ಮೇಳಿಲ್ಲ.
ಕೆಟ್ಟ ಗಳಿಗಿವ ಏನೋ ಆಗಿ ಹೋತು.
ಮಾಡ್ಕೊ ಅಂದ್ರ ಇನ್ನೊಂದು ಮದುವೆನೂ ಮಾಡ್ಕೋ ಅಲ್ಲಿವ ನೀನು.
ಯಾಕೆಪ್ಪ ತವ್ರ ಮನೆಗೆ ಅಷ್ಟು ವಜ್ಜೆ ಅದ್ ನೀನ?
ನಾ ಹಂಗ ಹೇಳಿಲ್ವಾ? ನನ್ನ ಮಗಳು ಬೇ ನೀನು, ನೀ ಯಾಕ ನನಗೆ ಒಲುವಾಕಿವ? ನೀ ಯಾಕೆ ಒಲಿವಾಕಿ ಬೇ ನೀನು? ಆದ್ರ ಹಂಗ ಎಷ್ಟ್ ದಿವ್ಸ ಇರ್ತಿ ಅನ್ನೋದಕ್ಕ ಮಾತಿಗೆ ಬಂದ ಅಂದಿವ. ಏ ನೀ ನನಗೆ ಒಲವಾಗಿಲ್ವಾ? ನನಗೆ ವಜ್ಜೆ ಆಗಿಲ್ಲ. ಏನಿಲ್ಲ, ಇನ್ನು ನಿಂದು ಸಣ್ಣ ವಯಸ್ಸು, ಅದಕ್ಕಂತ ಹೇಳಿನ್ಯವ. ಅವ್ವ, ನಿಮ್ಮ ಅಪ್ಪನ ಮಾತನ್ನ ಪಾಲಿಸ್ತಿ ಅಂತ ನಾ ತಿಳ್ಕೊಂಡೇನವ. ಯವ್ವ
ಒಮ್ಮೆ ಮನಸ್ಸು ಕಲ್ ಮಾಡೀನಿ ಅಂತಂದ್ರ ಅದ್ರ ನೆನಪನ್ನೇ ತೆಗಿಬೇಡ. ತವ್ರ ಮನ್ಯಾಗ ಧೈರ್ಯದಿಂದ ದಿನ.
ನೋಡೇನವ, ನೋಡೇನಿ. ನೀ ಗ್ವಾಡಿ ಮರಿಗೆ ನಿಂತ್ಕೊಂಡು ಕಣ್ಣೀರು ಒರೆಸ್ಕೊಳ್ಳೋದನ್ನ ನಾ ಕಣ್ಣಾರೆ ನೋಡಿ. ಒಂದ್ ಸಲ ಅಂತ ಎರಡು ಸಲ ಒದರಿದ್ರು ಯಾವುದೋ ಒಂದು ಗುಂಗಿನ್ಯಾಗ ಎತ್ತೀವ. ನೋಡೇನವ ನಿನ್ನ ದುಃಖ ಏನನ್ನೋದನ್ನ ತಂದೆ ಆದ ನಾ ನೋಡೇನಿ.
ಮಂದಿ ಮಾತಾಡಿರೋ ಮಾತು ನಿನ್ ಮನ್ಸಿಗೆ ಹತ್ತಿರ್ಬೋದು, ಆದ್ರ ಮತ್ತೊಂದ್ ಮದ್ವೆ ವಿಚಾರ ತೆಗಿಬೇಡಪ್ಪ.
ಹ್ಮ್ ಆತ್ ತಗೊಳ್ವ. ಹೆಂಗ ದೇವ್ರ ಹೆಂಗ್ ಮಾಡ್ತಾನ ಹಂಗ ಆಗ್ಬಾರ್ದಕ್ಕ. ಇವ ನಿನಗೂ ಇಲ್ಲೇ ಹೊತ್ತು ಹೋಗಾಕಿಲ್ಲ. ಅದಕ್ಕೆ ಒಂದ್ ನಾಲ್ಕು ನಿಮಿಷ ನಿಮ್ಮ ತಂಗಿ ಅಶ್ಮಿತನ ಮನೆಗೆ ಹೋಗಿ ಬಂದು ಬಿಡವ. ಜಾಗ ಬದ್ಲಿ ಆಕತಿ, ಮನ್ಸಿಗೆ ಶಾಂತಿ ಸಿಗತೈತಿ ಅಂತ ಹೇಳಿದೆ.
ಬ್ಯಾಡಪ್ಪ, ಅಂತ ಖುಷಿ ತುಂಬಿದ ಮನ್ಯಾಗ ನನ್ನಂತ ನಸಬಿಗಡಿ ಹೋಗಿ ಏನ್ ಹೊತ್ಗಳಿಲಿ?
ಯಾಕೆ ರತ್ನವ, ನಮ್ಮೊಳಗೆ ನಾವು ಸಣ್ಣವರನ್ನು ಮಾಡ್ಕೋಬಾರ್ದವ, ನಮ್ಮನ್ನು ನಾವು ದೊಡ್ಡವರು ಅಂತ ತಿಳ್ಕೋಬೇಕು. ಏನೋ ದೇವರು ನಿನ್ನ ಹಣೆ ಬರ ಕೊಟ್ಟೈತಿ, ಹಿಂಗಾಗಿ ಅದನ್ನ ಮನಸ್ಸಿನಾಗ ಇಟ್ಕೊಂಡು ಕುಂತ್ರಿ ಹೆಂಗ ನನ್ನ ಮಗಳ? ಒಂದು ಮಾತಿಗೆ ಹೂ ಅನ್ನಕಲ್ವ ನೀನು? ಏನು ಹುಡುಗಿದಿ ಬೇ ನೀನು? ತಡಿ ತಡಿ, ನಾನ ಫೋನ್ ಯಪ್ಪ ಹಳೆ ದೇವ್ರ, ನಾನ್ಪ ನಿಮ್ಮ ಮಾವ ಮಾತಾಡೋದು. ಹಾ, ಏನಿಲ್ಲಪ್ಪ, ಅದು ನಮ್ಮ ರತ್ನವಾಗ ಒಂದಿಷ್ಟು ಇಲ್ಲೇ ಸುಮ್ಮನೆ ಮನಸ್ಸಿಗೆ ಹಚ್ಕೊಂಡು ಮಕ ಸಣ್ಣ ಮಾಡ್ಕೊಂಡು ಕುಂಡಿರ್ತೈತೆ. ಒಂದು ನಾಲ್ಕು ದಿವಸ ನಿಮ್ಮ ಊರಿಗೆ ಕಳಿಸ್ಕೊಡ್ಬೇಕಂತ ಮಾಡೀನಿ. ಅದಕ್ಕೆ.
ಹಂಗಮ್ಮ ಬರ್ಲಾಕ್ತು, ಅದ್ರಾಗ ಏನೈತಿ, ನಾನ್ ಬ್ಯಾಡ ಅಂದೇವ. ಹ್ಮ್ ಹಾ, ಈಕಿಟ್ ಮಾತಾಡ್ತಾ ನೋಡಿ ಇಲ್ಲಿ.
ಯಾಕೆ ನಾನು ಸಣ್ಣ ಮಗ ಕೊಡು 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 ಮಾತಾಡ್ತೇನೆ, ಕೊಡು ಅಕ್ಕಿ ಕೊಡು ಮಾತಾಡ.
ಹಾ,
ಯಾರಚ್ಚಾರ?
ನಿಮ್ಮ ಅಪ್ಪ ಚಂದ ಮಾತಾಡ.
ಹೇಳಪ್ಪ.
ತಂಗಿ, ಒಂದ್ ನಾಲ್ಕು ದಿವಸ ನಿಮ್ಮ ಅಕ್ಕನ ನಿಮ್ಮ ಮನೆಗೆ ಕಳಿಸ್ಕೊಡ್ಬೇಕಂತ ಮಾಡೇನಿ
ಯಾರ್ ಬೇಡಂದಾರ ಕೊಟ್ ಕಳಸಲ್ಲ.
ಅಲ್ವಾ? ಈಕೆ ಅಲ್ಲಿ ಬಂದ ಮ್ಯಾಲ ನಿಮ್ಮ ಮತ್ತೆ ಏನಾರ ತಿಳ್ಕೊಂಡು ಗಿಳ್ಕೊಂಡಾಳು ಅಂತ
ಅಕ್ಕಿ ಹಂಗ ತಗೋ, ಯಾವಾಗ್ಲೂ ವಟ ವಟ ಅನ್ನಕ್ಕಿನ.
ಹಂಗೇನಾರ ಕಿರಿಕಿರಿ ಆಗುವಂಗಿದ್ರ ನಾ ಕಳ್ಸೋದಿಲ್ಲ ಬಿಡುವ. ಮತ್ತೆ ಯಾಕೆ ಸುಮ್ಮನ ಅದ ಹೆಂಗ್ ಮಾಡ್ಲಿವ ಮತ್ತ?
ಕೊಟ್ ಕಳಸ.
ಆಯ್ತಾ ಇಲ್ಲಿ. ಹ್ಮ್, ಇಟ್ಟಕ್ಕೆಲ್ಲ ಫೋನ್ ಹಚ್ಚದ ನಮ್ಮವ್ವ. ಕೊಟ್ಟು ಕಳ್ಸ ಅವ್ರಿಗೂ ಒಂದ್ ನಾಲ್ಕು ದಿನ ಜಲ್ ಬಿಟ್ಟು ಇರ್ತಾರೆ ಇಲ್ಲಿ. ಹಾ
ನಿಮ್ಮದ ಧೈರ್ಯ ನೋಡಪ್ಪ ಆಕಿಗೆ, ಯಾಕಂದ್ರ ಆಕಿ ಇಲ್ಲಿ ಒಂದ್ ನಮೂನಿ ಅದಾಳಪ್ಪ.
ಆಯ್ತು ಮಾವ, ಆಯ್ತು ಆಯ್ತು. ಇಲ್ಲೇ
ಹಾ,
ಅವ್ರಿಗ್ ಬಾ ಅಂತ ಹೇಳ್ತೀರಿ, ನಿಮ್ಮ ಅವ್ವ ನನ್ನ ಸೇರಂಗಿಲ್ಲ, ನಮ್ಮ ಅಕ್ಕನ್ ಸೇರ್ತಾಳ.
ಹೊಂದ್ಕೊಂಡ್ ಹೋಗೋ ಲಕ್ಷಣನೇ ಇಲ್ಲ ನಿಮ್ ಕಡೆ. ಆಕೆ ಒಂದ್ ಅನ್ನೋದು, ನೀವೊಂದ್ ಅನ್ನೋದು. ಈಗ ನಿಮ್ಮ ಅಕ್ಕ ಬರ್ತಾಳತ್ತ, ಮೊದ್ಲ ತನ್ನ ದುಃಖ ಇಟ್ಕೊಂಡ್ ಬರಾಕತ್ತಾಳ. ಆಕಿನ ಮುಂದ್ ಮತ್ತೆ ನಿಮ್ ರಗಳಿ ಚಾಲೂ ಮಾಡ್ಬೇಡ್ರಿ, ಸ್ವಲ್ಪ ಹೊಂದ್ಕೊಂಡ್ ಹೋಗ್ರಿ.
ನಿಮ್ಮವ್ವ ಯಾರ್ದಾರ ಮುಂದ್ ಏನ್ರ ಅನ್ನತ್ಲಂದ್ರ ನಂಗ ಅನಸ್ಕೊಳಕ್ ಆಗಂಗಿಲ್ಲ, ನಾ ತಿರುಗಿ ಮಾತಾಡಕಿನ.
ನೀವಿಬ್ರ ಮನ್ಯಾಗ ಇದ್ದಾಗ ಹೊಡೆದಾಡಿ ಸಾಯ್ರಿ, ಅದನ್ನ ಯಾ ಕೇಳುದಿಲ್ಲ. ಮಂದಿ ಬಂದಾರ ಸ್ವಲ್ಪ ಮಂದಿ ಮುಂದ ಮನಿ ಮರ್ಯಾದೆ ಉಳಿಸ್ರಿ.
ನನಗ್ ಹೇಳ್ದಂಗ ನಿಮ್ಮ ಅವ್ವಗ್ ಒಂದ್ ಸ್ವಲ್ಪ ಹೇಳ್ರಿ.
ಅವ್ವ
ಫೋನ್ ಹಚ್ಚಿದ ಕೂಡ್ಲೇನ ನಿನ್ನ ತಂಗಿನೂ ಬಾ ಅಂದು ಆಕಿ ಗಂಡನು ಬಾ ಅಂದವ. ಏನು ನೀ ಯಾವಾಗ ಹೊಂಟಾಕಿ?
ಇನ್ನೊಬ್ರ ಮನಿಗ್ ವಜ್ಜಾಗೋದು ಬ್ಯಾಡ ಅನಸ್ತೈತಿಯಪ್ಪ.
ಏನವ ಒಳ್ಳೆ ಒಳ್ಳೆ ಅದ ಮಾತ ಮಾತಾಡ್ತೀಯಲ್ಲವ. ನಾ ನಿನಗ ಅಲ್ಲೇ ಇರು ಅಂತ ಹೇಳಾಕ ಹೇಳ್ತೇನವ? ಇಲ್ಲವೇ, ನಾಲ್ಕು ದಿವಸ ನಾಲ್ಕು ದಿವಸ ಇದ್ದೆ ಅಂದ್ರೆ ನಿನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಕತಿ. ಜಾಗ ಬದ್ಲಿ ಆಗ್ಲಿ ಅಂತ ನಾ ನಿನಗೆ ಹೇಳಾಕತ್ತೇನವ. ಹಂಗ ಮಾಡಬೇಡ ಮಗಳ, ಒಂದ್ ನಾಲ್ಕು ದಿವಸ ಅವು ಹೋಗಿ ಬಾ. ಯಾಕವ್ವ ಅವ್ರೇನ್ ಬ್ಯಾರೆದಾರನ? ನಿನ್ನ ತಂಗಿ, ತಂಗಿ ಮನಿ, ತಂಗಿ ಗಂಡ ಬೇರೆದವರಾದ್ರ ವಿಚಾರ ಮಾಡ್ಬೇಕಾಗಿತ್ತವ. ಹಂಗೆಲ್ಲ ಮ ವಿಚಾರ ಮಾಡಕ್ ಹೋಗ್ಬೇಡ, ಹಿಂಜೆ ಬೇಡ, ಹೋಗು. ಅವು ದೇವ್ರು ನಿನ್ಗೆ ಒಳ್ಳೇದು ಮಾಡ್ತಾನ.
ಯಾಕಪ್ಪ?
ಯವ್ವ, ಮಾವ ಫೋನ್ ಮಾಡಿದ್ದ, ಇವ್ರ ಅಕ್ಕನೂ ನಂಗಾಗೈತ್ಲ, ಒಂದ್ ನಾಲ್ಕು ದಿನ ಈ ಕಡೆ ಕೊಟ್ಟು ಕಳ್ಸ ಅಂತ.
ನಮ್ಮದ ನಮ್ಮದ ರಗಡ ಆಗೈತಿ. ಹಾ, ಈಗ ಅವ್ರ ಅಕ್ಕ ಬೈಕ್ ಬರಾಕತ್ತಾಳ, ಈಕಿದ ತಳ್ಕೊಳಕ್ ಆಗತಿ, ಇನ್ನ ಅಕ್ಕ ಬೈಕ್ ಬರಾಕೇನ?
ಯವ್ವ, ಈಗ ಏನ್ರ ಒಂದ್ ಮಾತು ಅನ್ನು ಆಡು ನಡೀತೈತಿ. ಅಲ್ಲ, ಅವ್ರ ಅಕ್ಕನ ಗಂಡ ಸತ್ತನವ, ಬಂದ್ ಹೋಗ್ಲಿ ಬಿಡು ಒಂದ್ ನಾಲ್ಕು ದಿನ.
ಹಾ, ಅವ್ರ ಅಪ್ಪನು ತಂದಿಟ್ಕೋ, ಅವ್ರ ಅಕ್ಕನು ತಂದಿಟ್ಕೋ, ನನ್ನ ಮನೆ ಬಿಟ್ಟು ಹೊರಗ್ ಕಳ್ಸ.
ಬಾಯಿ ಮಾಡ್ಬೇಡವ, ಮತ್ತಾಕಿ ಏನ್ರ ತಿಳ್ಕೊತಾಳ. ಇವ ಜಗಳಕ್ ಮೂಲ ನೋಡ. ಒಂದ್ ನಾಲ್ಕು ದಿನ ಇದ್ದು ಹೋಕಿನಂದ್ರ ಇದ್ದು ಹೋಗ್ಲಿ ಬಿಡು.
ನೋಡಪ್ಪ, ನಿನ್ ಮನ್ಸಿಗೆ ಹೆಂಗ್ ಬರ್ತೈತಿ ಹೆಂಗ್ ಮಾಡ. ಏನ ನಾ ಯಾರ್ ನಿನಗ್ ಹೇಳಾಕ ಕೇಳಾಕ? ನನ್ನ ಮಾತ್ ಕೇಳ್ತಿದ್ರ ತಾನ ನಾ ಹೇಳಕ್ ನಿನಗ.
ಈಗ ಫೋನ್ ಮಾಡಿದ್ರ ಬಾ ಅಂತೂ ಹೇಳಿನಿ. ಈಗ ಬಾ ಅಂತ ತಪ್ಪಿಗೆ ಬರ್ತಾರ, ಒಂದ್ ನಾಲ್ಕು ದಿನ ಇದ್ದು ಹೋಗ್ಲಿ, ಏನು ಅನ್ನಕ್ ಹೋಗ್ಬೇಡ್ರಿ. ಅವಾಗ ಹೇಳಿನಿ, ಆಕಿನೂ ಸ್ವಲ್ಪ ಸಿಟಕ್ ಸಿಟಕ್ ಅದಾಳ. ನೀನು ಸ್ವಲ್ಪ ಒಂದ್ ಮಾತು ಏನು ಅನ್ಲಾರ, ನಿಮ್ಮ ಅಕ್ಕನ ಜೊತೆ ನಕ್ಕೋತ ಚಂದ ಮಾತಾಡ.
ಏನ ಮಾತ್ ಬ್ಯಾರೇನ ಬರಾತಿದ್ವಲ್ಲ, ಬಾಯ್ ಗಪ್ಪ ಆತನ ಈಗ.
ಹಾಲು ತುಪ್ಪದ ತವರವ್ವ, ಗಂಜಿಗೆ ಗತಿ ಇಲ್ಲಿಲ್ಲವ್ವ, ಇಲ್ಲವ್ವ.
ಇನ್ನ ಅದ ದುಃಖದಾಗಿದ್ರೆ ಹೆಂಗ್ ನಡೀತಿದ್ರಿ? ಆಗಿದ್ದೆಲ್ಲ ಮರ್ತ್ ಬಿಡ್ರಿ.
ಬರೋದ್ ಬಂದಿ, ಅಪ್ಪನು ಕರ್ಕೊಂಡ್ ಬರ್ಬೇಕಿಲ್ಲ?
ಸ್ವಲ್ಪ ಕೆಲಸ ಅದಾವಂತ, ಮತ್ ನನ್ನ ಕರ್ಯಾಕ್ ಬರ್ತಾನಂತ.
ಬಿಡಿನ, ಇನ್ನೂ ಅದ ಚಿಂತೆ ಆಗದೇನ? ಸ್ವಲ್ಪ ಗಟ್ಟಿ ಧೈರ್ಯ ಮಾಡ.
ಸ್ವಲ್ಪ ಜಾಗ ಬದಲಾದಂಗ ಆಕೈತಿ. ಇಲ್ಲಿದ್ರ ಗಟ್ಟಿ ದರೆದ ಇರ್ತಾರ. ಕರ್ಕೊಂಡ್ ನಡಿ ಒಳಗ್, ನಡ್ರಿ.
ಮನ್ಯಾಗ ಅದಾರಣ್ಣ, ಒಂದ್ ಸಾಬೂನ್ ಪುಡಿ ಪ್ಯಾಕೆಟ್ ಕೊಡ.
ತಗೊಂಡ್ ಹ್ಮ್ ನಿಮ್ಮ ಅಕ್ಕನೇನ ಮನಿ ಕರ್ಕೊಂಡ್ ಬಂದಿರಂತಲ, ಇಲ್ಲೇ ಕರ್ಕೊಂಡ್ ಬರ್ಬೇಕ?
ಆಕಿನ್ ಬಗ್ಗೆ ನಿಮ್ಗ್ ಗೊತ್ತಲ್ಲ, ಸುಮ್ ನಾಕ್ ದಿನ ಇದ್ದು ಹೋಗಾಕ್ ಬಂದ.
ಹಂಗಂತಲ್ವಾ, ಮೊದ್ಲ ಕಾಲ್ಮಾನ್ ಸೂಕ್ಷ್ಮ ಅದವ, ಹೇಳ್ಬಿಡು. ಮತ್ತೇನ್ ಬೇಕಾ?
ಅರ್ಧ ಕಿಲೋ ಸಕ್ರಿ, ಚಾ ಪುಡಿ, ಒಂದ್ ಹಾಲಿನ ಪ್ಯಾಕೆಟ್ ಕೊಡು.
ಹಾ, ಅಲ್ಲ, ಅಕ್ಕಿ ನಿಮ್ ಮನಿ ಬಂದಿದ್ದು ನಿಮ್ಮ ಮಾತ್ ಕೇಳಿ ಗಪ್ಪ ಅದಾಳಲ್ಲ.
ಅಕ್ಕಿ ಹಂಗ ವಟ ವಟ ಅಂತ ಮನಿಗ್ ಸೊಸೆ ಆಗ್ ಬಂದೇನಂತ ಹೇಳಿ ಅಂದಿದ್ ಅನ್ಸ್ಕೋಬೇಕಾ?
ಅಕ್ಕಿ ತಕ್ಕ ಸಸಿ ಬಿಡುವ ನೀನು. ಮತ್ತೇನ್ ಬೇಕಾ?
ಇಷ್ಟ ಸಾಕ, ಮತ್ತೇನ್ರ ಬೇಕಂದ್ರ ಅವ್ರ ಕೊಟ್ ಕಳಸಿ. ತಗೋ ರೊಕ್ಕ.
ಗಂಡ ಹೆಂಡತಿ ನಡಬಾರ್ಕ ನೀವಳ ಮೂಲಾಗಿದೆಯಲ್ಲ ಬಂದ.
ಅಪ್ಪನ ಒಂದ್ ನಾಲ್ಕ್ ದಿನ ಇದ್ ಬಾ ಅಂತ ಕಳ್ಸ್ಯಾನ್ರಿ.
ಅದೇನು ಮುದಡೆ ಬುದ್ಧಿ ಇಲ್ದ ಕಳಿಸ್ತಾನ, ಬರಕಿಗೆ ನಿನಗ್ ಬುದ್ಧಿ ಬೇಡ?
ನಿಮ್ ಮನ್ಸಿಗೆ ಅಲ್ಲ ಎನ್ಸಿದ್ರ ಹೋಗಂದ್ರ ಹೋಗ್ತೀನ್ರಿ.
ಹಾ, ಹಿಂಗಂದಾಳ ನಿಮ್ ಮತ್ತೆ ಅಂತ ನಿಮ್ ತಂಗಿ ಮುಂದಾನ ಆಕಿದ್ರ ನನ್ನ ಹೆಣದ ಮ್ಯಾಗ ಅಳಬೇಕ್ ನೋಡ.
ಅತ್ಯಾರ, ನನ್ ಸಂಬಂಧ ಆಕಿ ಏನು ಅನ್ನಕ್ ಹೋಗ್ಬ್ಯಾಡ್ರಿ.
ನೋಡವ, ನನ್ನ ಮನ್ಯಾಗ ನನ್ ಸಸಿ ನನ್ನ ಮಗ ನಾವ್ ಚಂದ ಅದೀವಿ. ಬಂದವ್ರು ಮನ್ಯಾಗ ಎರಡ ದಿವ್ಸ ಚಂದ. ಇದೇನ ಸೋಗ ನಮ್ ಮುಂದ್ ಬೇಡವ. ನಿಮ್ ತಂಗಿ ಬಂದ ಅಂದ್ರ ಹೊಕ್ಕಿನಂತ ಹೋಗ.
ಅಪ್ಪ ನಾ ಕರ್ಯಾಕ್ ಬರತನ ನೀನ್ ಬರ್ಬೇಡ ಅಂದನ್ರಿ.
ನೋಡವ, ಕಂಡಾರ್ನೆಲ್ಲ ಇಟ್ಕೊಳಕ ಇದೇನ್ ನಮ್ಮ ಮನಿ ಧರ್ಮಛತ್ರ ಅಲ್ಲ.
ಗಂಡನ್ ಕಳ್ಕೊಂಡು ದಿಕ್ಕು ತಿಳಿಲಾರ ಇಲ್ಲಿ ಬಂದಿನ್ರಿ. ತವ್ರ ಮನೆಗ್ ಒತ್ ತಗೊಳ್ದಂತನ ಅಪ್ಪ ಇಲ್ಲಿ ಕಳ್ಸ್ಯಾನ.
ಯಾಕಕ್ಕ ಏನ್ರ ಅನ್ನತಾಳ ನಮ್ಮ ಅತ್ತಿ?
ಅಲ್ಲ ಅಸ್ಮಿತಾ, ಕಷ್ಟ ಸುಖ ಮಾತಾಡಕತ್ತೀವಿ, ಮತ್ತೆ ನನ್ ಮೇಲೆ ಅನುಮಾನ ಪಡ್ತೀಯಲ್ಲ. ಹಾ, ಅಂತದ್ ಏನಂದಿನ್ ಕೇಳಕಿನ?
ಕಷ್ಟ ಸುಖ ಅನ್ನೋದಿತ್ತಂದ್ರ ಒಳಗ್ ಕುಂದ್ರಿಸ್ ಮಾತಾಡ್ರಿ, ಏನ್ರಿ ಅದ್ ಬಾಗಲ್ದಾಗ ನಿಂದ್ರಿಸ್ ಮಾತಾಡೋದು?
ಏ ಅವರೆಲ್ಲ ಒಳಗ್ ಬಾ ಅಂತಂದ್ರ ನಾನ ಸುಮ್ ಗಾಳಿಗ್ ನಿಂತೀನಿ ಅಷ್ಟವ. ಪಾಪ ಅವ್ರದೇನ್ ತಪ್ಪಿಲ್ ಬಿಡವ.
ಏನ್ ಬಿಡವ, ಅಸ್ಮಿತ್ ನನ್ ಮೇಲೆ ಎಷ್ಟ್ ಕಾಳಜಿ ತೋರ್ಸಿದ್ರ ನನ್ ನಂಬ ಒಳಕಿ.
ನಿಮ್ಮತ್ತಿ ನಿನ್ ಗಂಡ ಬಂಗಾರ ಅಂತವ್ರವ, ಹೊಂದ್ಕೊಂಡ್ ಹೋಗು, ಹಿಂಗ್ಯಾಕ್ ಮಾತಾಡ್ತಿ?
ಹಂಗೇನಿಲ್ಲಕ್ಕ, ಮನಿ ಅಂದ್ಮೇಲೆ ಅತ್ತಿ ಸೊಸಿದ್ ಕಿರಿಕಿರಿ ಇರೋದನ್ನೆಲ್ಲ ನಾವ್ ಚಲೋನ ಅದೇವಿ.
ನನ್ ಸೊಸಿ ನನ್ ಕಡೆ ಮಾಡ್ಕೊಂಡ ಈ ದರಿದ್ರನ ಮನಿ ಬಿಟ್ಟು ಕಳಿಸ್ಬೇಕು.
ಅಕ್ಕ ಊಟ ಅದು ಮಾಡಿ ಇಲ್ಲ?
ಇಲ್ಲವ, ನೀ ಬಂದಿಂದ ಊಟ ಮಾಡಿರತ್ತಂತ ಸುಮ್ಮನೆ.
ಬಾ ಊಟ ಮಾಡ.
ಹಾ,
ವಿಚಾರ ಮಾಡಿದ್ರಿ ಏನೇನು ಬರುದಿಲ್ರಿ. ಅಲ್ಲ, ಮಾವ್ ಹೇಳ್ದಂಗ ನೀವು ಇನ್ನೊಂದ್ ಮದ್ವಿ ಯಾಕೆ ಆಗಬಾರ್ದು? ಏನ್ ವಯಸ್ಸಾಗೈತಿ ನಿಮಗ? ಇನ್ನ ಸಣ್ಣ ವಯಸ್ಸ, ರಗಡ್ ಮಣಿತನ ಬರ್ತಾವ. ಇನ್ನೊಂದ್ ಮದ್ವಿ ಮಾಡ್ಕೊಂಡ ಜೀವನ ದಂಡಿ ಹಚ್ಕೋಬಾರ್ದ್ರೆ?
ಒಟ್ಟ ನನ್ ಮನಸ್ನಾಗ ಅಂತ ವಿಚಾರ ಇಲ್ರಿ. ಎಷ್ಟೇ ಕಷ್ಟ ಬರ್ಲಿ ದುಡದ್ ಬದುಕ್ತೀನ್ರಿ.
ಎಷ್ಟು ದಿನ ಅಂತ ದುಡಿದು ಬದುಕಕ್ಕಿ? ವಯಸ್ಸು ಇರೋ ತನಕ ಒಂದ್ ಹೆಣ್ಣಿಗೆ ಗಂಡಿನ ಆಸರೆ ಬೇಕ ಬೇಕ. ಅದು ಇಂಥ ವಯಸ್ಸಿನಾಗ ಒಬ್ಬೊಬ್ಬರೇ ಇರೋದು ಸರಿ ಅನ್ಸೋದಿಲ್ಲ. ಕಂಡೋರೆಲ್ಲ ಕಣ್ಣು ಹಾಕು ಪಾಳೆ ಬರ್ತೈತಿ.
ನಮ್ಮಪ್ಪ ನಮ್ನೇನ್ ಹಂಗ ಬೆಳ್ಸಿಲ್ಲ ಆಡ್ರಿ.
ಮಾವನ ಬಗ್ಗೆ ಎರಡು ಮಾತು ಮಾತಾಡೋದಿಲ್ರಿ. ನಿಮ್ಮ ಒಳ್ಳೆ ಗುಣಕ್ಕ ಹಿಂಗ ಆಗಬಾರ್ದಿತ್ತು. ಎಷ್ಟ ತ್ರಾಸ ಬಂದ್ರು ನಾವಿರ್ತೀವಿ. ಯಾವುದು ಮನಸ್ಸಿನಾಗ ಮುಚ್ಚಿಟ್ಕೊಳ್ಳಾರ ನಮ್ಮ ಮುಂದೆ ಹೇಳುದು ಕೇಳೋದು ಮಾಡ್ತು ಬರ್ರಿ. ಧೈರ್ಯ ಮಾತ್ರ ಕಳ್ಕೊಬ್ಯಾಡ್ರಿ.
ನನ್ ತಂಗಿ ನೀವು ನನ್ ಪಾಲಿಗೆ ದೇವ್ರಿದ್ದಂಗ.
ಸಣ್ಣವ್ರಿಗೆ ಯಾಕೆ ಅಷ್ಟು ದೊಡ್ಡ ಮಾತು ಹೋಲಿಸ್ತೀರಿ? ಅವ್ರವ್ರ ಜೀವನ ಅವ್ರಿಗೆ ಬಿಟ್ಟಿದ್ದು. ಆದ್ರೆ ನಿಮ್ಮ ಜೀವನಕ್ಕೆ ಯಾರು ಇಲ್ಲ ಅಂತ ತಿಳ್ಕೊಬ್ಯಾಡ್ರಿ. ನಿಮ್ಗೆ ಎಷ್ಟೇ ಕಷ್ಟ ಬಂದ್ರು ಮಾವನ ಮುಂದೆ ಹೇಳ್ರಿ, ಮಾವ ನಮಗೆ ಹೇಳಿರ್ತಾನ. ಮತ್ತು ನಿಮ್ಗೇನು ಬೇಜಾರಿದ್ರೆ ನಮ್ಮ ಮುಂದೆ ಹೇಳ್ಕೊಂಬೇಡ್ರಿ. ನಿಮ್ಮ ಜೀವನಕ್ಕೆ ನಾವು ಆಸರಾಕೇವಿ.
ಏ ಅಸ್ಮಿತಾ, ಏ ಬಾಬಾ ಇಲ್ಲಿ ಬಾರ ಲಗುಟ.
ಅಲ್ಲ,
ನೋಡಲ್ಲಿ ನೋಡು ಒಂದಿಟ್ಟಲ್ಲಿ
ಇಷ್ಟು ಧೈರ್ಯ ತುಂಬಿದಲ್ಲ, ಅಷ್ಟು ಸಾಕು.
ಯಾಕೆ ಹಂಗ ವಜ್ಜಿ ಮಾತಾಡ್ತೀರಿ? ಏನಾಗೋದಿಲ್ಲ, ಆಗಿದಾಯ್ತು. ಧೈರ್ಯ ಮಾತ್ರ ಕಳ್ಕೊಬೇಡ್ರೆ, ಧೈರ್ಯ ಮಾತ್ರ ಕಳ್ಕೊ.
ನೋಡಲ್ಲಿ ನೋಡು, ಆಕಿ ಇಲ್ಲೇ ಮನ್ಯಾಗಿದ್ರು ಅಂದ್ರ ಹುಡುಗನ್ ತಲಿ ಕೆಡಿಸಿ ಎಲ್ಲಾ ದಿವಾಳಿ ಮಾಡ್ತಾಳ ನೋಡು. ನೀ ನನ್ ಸಸಿ, ನಿನ್ಯಾಗ ನಾ ಬಿಟ್ಕೊಡ್ಲಿ ಹೇಳು? ಹಾ, ನಿನ್ ಗಂಡನ ಉಳಿಸ್ಕೊಳ್ಳೋದು ನಿನ್ ಕೈಯಾಗೈತಿ. ಮೊದಲ ಆಕಿ ನಾ ಮನಿ ಬಿಟ್ಟು ಹೊರಗ್ ಹಾಕ.
ಅತ್ತಿರಿ, ಏನ್ರ ಕಷ್ಟ ಸುಖ ಮಾತಾಡತಿರ್ಬೇಕ ಬಿಡ್ರಿ.
ಅಲ್ಲ ಹುಚ್ಚಿ, ಕಷ್ಟ ಸುಖ ಅನ್ಕೋತ ನೀ ಮಾತಾಡ್ಕೋತ ನಿಂತಂದ್ರ ಸುಖ ಆಕಿಗ್ ಸಿಗ್ತತಿ, ಕಷ್ಟ ನಿನಗ್ ಬರ್ತೈತಿ ನೋಡು. ನೋಡು, ಆಕಿಗಂತೂ ಹೇಳೋರ್ ಕೇಳೋರ್ ಯಾರು ಇಲ್ಲ. ಹಾ, ನಿನ್ ಗಂಡನ್ ತಲಿ ತುಂಬಿ ಇಲ್ಲೇ ಮೆಟ್ಟ ಊರ್ಬೇಕತ್ ಮಾಡ್ಯಾಳ. ನಾ ಹೇಳು ಸ್ವಲ್ಪ ತಿಳ್ಕೊ.
ಈಗ ಏನ್ ಮಾಡಂದಿರಿ ನನಗ? ಜಗಳ ಮಾಡಿ ಊರಿಗ್ ಕಳ್ಸ್ಬೇಕಾ?
ನೋಡ್ವಾ, ನನ್ ಮ್ಯಾಲ ಸಿಟ್ಟು ಮಾಡ್ಕೋ. ನಿನಗ್ ಯಾರು ಬೇಡ ಅಂದಾರು? ನೀ ನನ್ನ ಮುತ್ತಿನ ಸಸಿ ಅದಿ. ಆದ್ರ ನನ್ನ ಮಗ ಹಾಳಾಗ್ಬಾರ್ದ, ಅದ ಬಡ್ಕೊಳಕತ್ತೀನಿ.
ಎಂದು ಪ್ರೀತಿ ತೋರಿಸ್ಲಾರ್ದವ್ರ ಏನ್ ಇವತ್ ಇಷ್ಟು ಪ್ರೀತಿಯಿಂದ ಮಾತಾಡತ್ತೀರಿ?
ನೀ ಅಂಗಡಿಗೆ ಹೋದಾಗ, ಹಾಲ್ ತರಕ್ ಹೋದಾಗ ಮನ್ಯಾಗ ಅವ್ರ ನೋಡಬಾರ್ದು ನೋಡೋದು. ನನಗ ನೋಡ್ ನೋಡ್ ಸಾಕಾಗೈತಿ. ನೋಡೀಗ ನೀನ ಕಣ್ಣಾರ್ಲೆ ನೋಡಾಕತ್ತಿ ಇಲ್ಲ?
ಅಂದ್ರ ಅಕ್ಕಿ ನಿಮ್ ಮಗನ್ ತಲಿ ತುಂಬಾತಾಳೇನ್ರಿ?
ಯಾಕ ಅನ್ಕೋಬಾರ್ದು? ವಯಸ್ಸ ಹರಿದಾಗ ಗಂಡ ಸತ್ತಾನು, ಅದಕ್ಕೆ ಯಾಕೆ ನನ್ ಮಗನ್ ತಲೆ ಕೆಡ್ಸ್ಬಾರ್ದಕ್ಕಿ?
ಈಗ ನಾ ಏನ್ ಮಾಡ್ಬೇಕ್ರಿ? ಏನೋ ಗಂಡ್ ಸತ್ತಾನ ಅಂತ ಹೇಳಿ ಕರ್ಕೊಂಬಂದೆ, ಅಕ್ಕಿ ಜೊತೆ ಏನ್ ಅಷ್ಟ್ ಮಾತ್ ನಿಮ್ದ?
ನೀವಿಬ್ರು ಅಕ್ಕ ತಂಗಿ ಹೌದಲ್ಲ?
ಹೌದ.
ಮತ್ ನಿಮ್ಮ ಅಕ್ಕಗ ಹಿಂಗ್ ಮಾತಾಡ್ತಿಯಲ್ಲ ಅಲ್ಲಿ, ಆಕಿ ದುಃಖದಾಗದಾಳ. ನಾನು ನೀನು ಕಂಡೋರೆಲ್ಲ ಸಮಾಧಾನ ಮಾಡ್ಬೇಕಾಗತ್ತ. ಸಮಾಧಾನ ಮಾತಾಡಕತ್ರ ಹೋಲ್ಸಿ ಮಾತಾಡ್ತಿಲ್ಲ.
ಸಮಾಧಾನ ಮಾಡೋದ್ ಏನಾರೇ ಇರ್ಲಿ, ನೋಡ್ದವ್ರ ಏನೇನ ಮಾತಾಡತಾರ.
ಮಾತಾಡೋರು ಏನ್ರ ಮಾತಾಡ್ತಾರ ಅಂತೇಳಿ ನಿಮ್ಮ ಅಕ್ಕ ನೀ ಬಿಟ್ಕೊಡಕ್ ಹೋಗ್ಬೇಡ. ನೀನು ನಂಬಿ ಬಂದಾಳ, ಸ್ವಲ್ಪ ಆಕಿ ಧೈರ್ಯ ತುಂಬ ಕೆಲಸ ಮಾಡ.
ನಾ ಧೈರ್ಯ ತುಂಬಲ್ಲ ಅಂತ ಹೇಳಿ ನೀವು ಧೈರ್ಯ ತುಂಬೋರೇನ?
ಹ್ಮ್
ಏನಂತ ಹೇಳಿ ಧೈರ್ಯ ತುಂಬೋರ್?
ಆಗುದಾಗೈತಿ ಹೋಗುದಾಗೈತಿ, ಯಾವ್ದು ಚಿಂತೆ ಮಾಡ್ಬೇಡ್ರಿ. ನಾವೆಲ್ಲ ಇರ್ತೀವಲ್ಲ ಧೈರ್ಯ ತುಂಬೋದು. ಅದನ್ ಬಿಟ್ಟು ಮತ್ತೇನ್ ತುಂಬೋನು?
ಹ್ಮ್, ನಿನ್ ಮಾತ್ ಕೇಳಿ ನಾಕ್ ದಿನ ಇರಕಿ ಕಾಯಂ ಇಲ್ಲೇ ಇರ್ಬೇಕ್ ನೋಡಕ್ಕಿ.
ನಿಮ್ಮ ಅಪ್ಪಗೂ ವಯಸ್ಸಾತು, ಅವಂಗಂತೂ ದುಡಿದಾಗೋದಿಲ್ಲ. ನಿನಗೂ ನಾ ಮಕ್ಕಳಿಲ್ಲ ಮರಿಲ್ಲ. ನಿಮ್ಮ ಅಕ್ಕನ ಒಬ್ಬೇಕಿನ ನೀನ್ ನೋಡ್ಕೋತೋದ್ರೆ ಹೆಂಗ್ ಕೆಡಸಕ್ಕ ಸ್ವಲ್ಪ ಪುಣ್ಯಾರ ತಡ್ತೈತಿಲ್ಲ.
ಪುಣ್ಯರ ಹತ್ಲಿ ಪಾಪರ ಹತ್ಲಿ, ನೀ ಎಲ್ಲಾರ ನನ್ ಕೈಯನ್ ಜಾರ್ ಹೋಗಿಂದಿ ಅಂತ ಹೆದರ್ಕಿ ನನಗ.
ತಾಳಿ ಕಟ್ಟಿನಿ, ಗಂಡನ್ ಬಿಡು, ನಿಮ್ಮ ಅಕ್ಕನ ಮೇಲೆ ನೀನು ನಂಬಿಕೆ ಇಲ್ಲ. ಆಯ್ತಳ, ಇದು ಅವ್ವ ಮೊದ್ಲ ಸಿಟ್ನೇಕಿ. ನಿಮ್ಮ ಅಕ್ಕಗೆ ಏನಾರ ಚುಚ್ಚು ಚುಚ್ಚು ಮಾತಾಡಿದ್ದಾಳ, ಒಂದ್ ಅಗದ ಕಮ್ಮಿ ಮಾಡು. ಅಲ್ಲೇ ಮನ್ಯಾಗಿದ್ದ ನಿಮ್ಮ ಅಕ್ಕನ ಜೊತೆ ಚಂದಾಗಿ ಮಾತಾಡಕತ್ತಿರು, ಅಷ್ಟು ಸಾಕು.
ಹೆಂಡತಿ ಮೇಲೆ ಇಲ್ಲದ ಕಾಳಜಿ ನಮ್ಮ ಅಕ್ಕನ ಮೇಲೆ ಒಳೆ ಬಂದಿತ್ತಲ್ಲ ನಿಮ್ಗ.
ಹೇಳಾಕತ್ತಿ ನಿನಗ, ಹೋಲ್ಸಿ ಮಾತಾಡಬೇಡ.
ಗೊತ್ತೈತ್ ನನಗ.
ಹೋಗ್ ಮನೆಗೆ.
ಲಘು ಬರ್ರಿ.
ಹ್ಮ್.
ನನ್ನ ಗಂಡ ಉಣ್ಣುವಾಗ ತಿನ್ನುವಾಗ ಹಂಗ್ಯಾಕ್ ನೋಡ್ತೇವನ?
ನಾನು ನೋಡಿಲ್ಲ,
ಅಕ್ಕ ಇಲ್ಲ ಅಂತ ಹೇಳಿ ಇಟ್ಕೊಂಡ್ರೆ ನಿನ್ ನಡವಳಿಕೆನ ಬದ್ಲಾಗತೈತಿ. ಯಾರ ಮನಸ್ನಾಗ ಏನ್ ಇರ್ತೈತಿ ಅಂತ ಹೇಳಿ ಯಾರಿಗ್ ಗೊತ್ವಾ? ಆದ್ರ ನಿನಗೂ ಯಾರ ಆಸ್ರ ಬೇಕಲ್ಲ. ಯಾಕ ನನ್ ಗಂಡನ ಒಂದ್ ಹೆಸರು ಹೇಳ್ಬೇಕಂತ ಮಾಡಿದ್ದೇನ?
ಅಶ್ಮಿತಾ, ಏನೇನೋ ಹೊಂಟೈತಲ್ಲ ಬಾಯಿ.
ನೋಡಕ್ಕ, ನಿನಗ್ ಹೇಳೋರಿಲ್ಲ ಕೇಳೋರಿಲ್ಲ. ನನಗ ಗಂಡ ಅಂತ ಹೇಳ್ದಾನ, ಮನ್ಯಾಗೆಲ್ಲ ಅತ್ತಿ ಕಾರ್ಬಾರ ನಡಿತೈತಿ. ಇರಂಗಿದ್ರೆ ಇರು, ನಾವ ಕತ್ತಿಡ್ದು ಹೊರಗ್ ಹಾಕಂಗ ಆಗ್ಬಾರ್ದು. ಬರೇ ಮಾತಿಗೆ ಹಂಗ ಅನ್ಸಾತೈತಿ. ನನ್ ಗಂಡನ್ ಜೊತೆ ಇದ್ದಿದ್ ನೋಡ್ ನನಗ್ ಹೆಂಗ ಅನ್ಸ್ಬಾರ್ದು. ಮಾಡೋ ಕಾರ್ಬಾರ ಎಲ್ಲಾ ಮಾಡಿರ್ತೀರಿ, ಮತ್ ಮ್ಯಾಲ ಅಳೋದು ಕರೆಯೋದು.
ಏ ಅಸ್ಮಿತಾ, ಸ್ವಲ್ಪ ನೀರ್ ತೊಂಬರಲ್ಲೇ. ಎಲ್ಲಿಗಾಡ್ರಿ? ಮಾತಾಡ್ತೀನಿ ಅಂದ್ರೆ ಏ ಏನಾತ್ರಿ? ಕೈ ಬಿಡ್ರಿ, ಕೈ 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 ಬಿಡ್ರಿ, ಕೈ ಬಿಡ್ರಿ. ಅವ್ರಿಗೆ ಕುಡ್ದೆ.
ನಿನ್ ಬುದ್ಧಿ ಗೊತ್ತಿತ್ ನನ್ಗ, ಇದಕ್ಕ ಕಾಯ್ಕೊಂತ ಕುಂತಿದ್ದೇನ?
ಅಶ್ಮಿತಾ, ಅವರು ನೀರ್ ಕೇಳಿದ್ರು, ತಂದ್ಕೊಟ್ಟೆ. ಅಷ್ಟ್ರಾಗ ಬಟ್ ಕಣ್ಣಿ ಬಡಿತ ಅಷ್ಟೇ, ಅಷ್ಟ್ ಬಿಟ್ರೆ ಏನು ಇಲ್ಲ.
ನನ್ ಗಂಡ ಮುಟ್ಟೋದು ಅಷ್ಟ ಬೇಕಾಗಿತ್ ನಿನಗ.
ಹಸಿ ಹಂಗ್ಯಾಕ್ ಮಾತಾಡ್ತಿ?
ಹ್ಮ್, ನೀ ಸುಮ್ಮಿರಿ. ಈಕಿ ಮನ್ಯಾಗಿದ್ಲಂದ್ರ ನನಗ ಮುಳ್ಳಾಗ್ತಾ. ನಾ ಮತ್ ಹೇಳಿದ್ದ ಬರಬ್ರಿ, ಈ ಮನ್ಯಾಗ ಇರಂಗಿಲ್ಲ ನೀ. ಬಾ, ಬಿಟ್ಟು ಬರ್ತೇನೆ.
ಏ, ಎಲ್ಲಿ ಹೊಂಟ್ಯಾ?
ಅಪ್ಪ, ಅಪ್ಪ.
ನಾಕ್ ದಿನ ಇರ್ಲಿ ಅಂತ ಹೇಳಿ ಕಳ್ಸದಿಲ್ಲ, ಎರಡ ದಿನಕ್ಕ ಬ್ಯಾಸ್ರಾಗ್ಯಾಳ.
ಜಾಗ ಬದಲಿ ಆಗಲಿ ಅಂತೇಳಿ ಏನ್ ಕಳಿಸಿಕೊಟ್ಟಿದ್ಯಾ? ಅಂಥದ್ದು ಏನಾತ್ ಮಗಳ? ಅಯ್ಯವ್ವ, ಏನಾತ್ ಬೇ?
ಜಾಗ ಬದ್ಲಿ ಆಗ್ಲಂತ ಹೇಳಿ ನೀ ಕಳ್ಸ್ಕೊಟ್ಟಿ, ಆದ್ರ ನನ್ ಗಂಡನ್ ತಲೆ ತುಂಬಿ ಅವನ ಬದ್ಲಿ ಮಾಡತ್ತ.
ಅಸ್ಮಿತಾ, ನಿನ್ನ ಸಂಸಾರ ಚಂದ ನಡ್ದತ್ತಂತ ಹೇಳಿ ದುಃಖದಾಗಿರುವ ನಿಮ್ಮ ಅಕ್ಕಗ ಅಪವಾದ ಕೊಡಬೇಡವ. ಹ್ಮ್
ನೋಡ್ಪಾ, ಈಕಿ ನಡವಳಿಕಿ ನಮ್ಮ ಅತ್ತಿಗೆ ಆಗಿ ಬರತ್ತಿಲ್ಲ, ಅಕ್ಕಿ ಇಲ್ಲೇ ಇರ್ಲಿ.
ಆಗ್ಲಿವ, ಆಗ್ಲಿ. ಆದ್ರೆ ನನಗ ಆಕಿನೂ ಭಾರ ಅಲ್ಲ, ನೀನು ಭಾರ ಅಲ್ಲವ. ನೀವಿಬ್ರು ಒಂದ ರಕ್ತ ಹಂಚ್ಕೊಂಡು ಹುಟ್ಟಿ ಬಂದಿರಿ ಅನ್ನೋದನ್ನ ಮಾತ್ರ ನೀವು ಮರಿಬೇಡವ, ನೀವು ಮರಿಬೇಡ. ಆಗ್ಲಿ ಬಾ.
ನೀ ಅನ್ಕೊಂಡಷ್ಟ ಸರಳಿಲ್ಲಪ್ಪ ಈಕಿ.
ರತ್ನವ್ವ, ನೀ ಹೋಗಾಕ ಮರೇ ಒಲ್ಲೆ ಅಂದಿ. ಆದ್ರೆ ನಾನು ಜಾಗ ಬದ್ಲಿ ಆಕೈತಿ ಹೋಗು ಮಗಳ ಅಂತೇಳಿ ಜುಲುಮಿ ಮಾಡಿ ನಿನ್ನ ಕಳಿಸ್ಕೊಟ್ಟೆ. ಆದ್ರೆ ಮಗಳ, ನಮ್ಮವರ ನಮಗೆ ಹಿಂಗ್ ಬದ್ಲಿ ಆಕಾರ ಅಂತ ನನಗೆ ಗೊತ್ತಿರ್ಲಿಲ್ಲವ, ಗೊತ್ತಿರ್ಲಿಲ್ಲ.
ನಿನಗೂ ಬ್ಯಾಸರಾಗಿದ್ರ ಹೇಳ್ಬಿಡು, ನನ್ ಗಂಡ ಮನ್ಯಾಗ ದುಡ್ಕೊಂಡ್ರ ಬೇಡ್ಕೊಂಡ್ರ ಜೀವನ ಮಾಡ್ತೀನಿ ನಾನು.
ಅದ್ನು ಬಾಯಿ ಬಿಟ್ಟ ಹೇಳ್ಬೇಕನ? ತಿಳ್ದಾಕಾಗಿದ್ರ ಅಲ್ಲೇ ಹೋಗ್ ಬಾಯಿ ಮಾಡ್ತಿದ್ದಿ.
ಎಲ್ಲಾ ಅನುಕೂಲ ಇದ್ದಾಕಿವ ನೀನು, ನೀ ಹೋಗ್ಬಹುದು.
ನಾ ಏನ್ ಈಗತ್ತೆ ಮನಿ ಮೂಲ ಆಗೋದಿಲ್ಲಪ್ಪ, ನನಗೂ ಗಂಡ ಅತ್ತಿ ಅಂತ ಹೇಳ ಅದಾರ.